Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ನಾವು ಹಾಲು ರಾಮೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯವು ಚಿತ್ರದುರ್ಗ ಜಿಲ್ಲೆಯಲ್ಲಿದ್ದು ಬೆಂಗಳೂರಿನ 240 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಸಾಕಷ್ಟು ಬಸ್ ಫೆಸಿಲಿಟೀಸ್ಗಳು ಸಹ ಇದೆ. ಈ ದೇವಾಲಯಕ್ಕೆ ಒಂದು ಇತಿಹಾಸವೂ ಸಹ ಇದೆ. ಮೈಸೂರು ಮಹಾರಾಜರಿಗೆ ಮಕ್ಕಳಿಲ್ಲದ ಕಾರಣ ಇಲ್ಲಿಗೆ ಬಂದು ಕೇಳಿಕೊಂಡಾಗ ನೀರಿನಿಂದ ಬೆಳ್ಳಿಯ ತೊಟ್ಟಿಲು ತೇಲಿ ಬಂದಿತ್ತು ಎಂದು ಪುರಾಣ ಪ್ರಸಿದ್ಧವಾದ ಇತಿಹಾಸವು ಇಲ್ಲಿ ಕೇಳಿ ಬರುತ್ತದೆ. ನಾವು ಅಂದುಕೊಂಡ ಕೆಲಸಗಳು ಈಡೇರುತ್ತವೆ ಎಂದರೆ ಹಣ್ಣು, ಹೂವು, ಬಳೆ, ಕಡಲೆಕಾಳು, ಬಿಲ್ವಪತ್ರೆ ತೇಲಿ ಬರುತ್ತದೆ. ಪ್ರಸಾದ ರೂಪದಲ್ಲಿ ಬರುವ ವಸ್ತುಗಳಲ್ಲಿ ಅತಿ ಪವಿತ್ರವಾದ ಪ್ರಸಾದವೆಂದರೆ ಬಿಲ್ವಪತ್ರೆಯ ಪ್ರಸಾದ. ಇಚ್ಛೆಗಳು ಈಡೇರುವುದಿಲ್ಲ ಎಂದರೆ ಅಶುಭ ಫಲವಾದ ಇದ್ದಿಲು, ಬೂದಿ ಇತ್ಯಾದಿ ಅಮಂಗಳಕಾರಿ ವಸ್ತುಗಳು ತೇಲಿ ಬರುತ್ತವೆ.
ಇಲ್ಲಿ ನೀರನ್ನು ಸಹ ಹಾಕುತ್ತಾರೆ. ನೀರನ್ನು ಹಾಕಿಸಿಕೊಂಡು ದೇವಸ್ಥಾನವನ್ನು ಮೂರು ಪ್ರದಕ್ಷಿಣೆಯನ್ನು ಹಾಕಿ ಆನಂತರ ದೇವರ ದರ್ಶನವನ್ನು ಮಾಡಬೇಕು.
ಈ ಕೊಳಕ್ಕೆ ನೀರು ಕಾಶಿಯಿಂದ ಒಳಹರಿವು ಇದೆ ಎಂದು ಹೇಳುತ್ತಾರೆ. ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಸಂತಾನಕ್ಕಾಗಿ, ವಿವಾಹಕ್ಕಾಗಿ, ಮನೆ ಕಟ್ಟಲು, ಸೈಟ್ ಖರೀದಿಗಾಗಿ ಪ್ರಸಾದವನ್ನು ಕೇಳಲು ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿಗೆ ಬರುತ್ತಾರೆ. ನಮ್ಮ ಇಚ್ಛೆಗಳು ಈಡೇರಿದ ನಂತರ ನಮ್ಮ ಕೈಲಾದ ಸೇವೆಗಳನ್ನು ಸಹ ಇಲ್ಲಿ ಮಾಡಬಹುದು. ಅತಿ ಪ್ರಮುಖವಾಗಿ ಮಡುಲಕ್ಕಿಯನ್ನು ದೇವಿಗೆ ತುಂಬುತ್ತಾರೆ. ಈ ದೇವಾಲಯಕ್ಕೆ ಒಂದೇ ದಿನದಲ್ಲಿ ಸಹ ಹೋಗಿ ಬರಬಹುದು. ಇಲ್ಲಿ ಪ್ರಸಾದ ಕೇಳಲು ಇಂತಹುದೇ ವಾರ ಎಂದು ಏನೂ ಇಲ್ಲ. ಆದರೆ ಮಂಗಳವಾರ, ಶುಕ್ರವಾರ, ಭಾನುವಾರದಂದು ತುಂಬ ಜನರಿರುತ್ತಾರೆ. 1ರಿಂದ 3 ಗಂಟೆಯವರೆಗೂ ದೇವರ ದರ್ಶನವೂ ಇರುವುದಿಲ್ಲ. ಆನಂತರ ಸೇವೆಯು ಮುಂದುವರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.